ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಸೊ ಫಸ್ಟ್ ಟೈಮ್ ಚಾನಲ್ ವೀಕ್ಷಿಸ್ತಿದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ. ಪ್ರತಿನಿತ್ಯ ಕೂಡ ಕಾರ್ಯಕ್ರಮದಲ್ಲಿ ನಮಗೆ ಸಾಕಷ್ಟು ವಿಚಾರಗಳು, ವೇದ, ಶಾಸ್ತ್ರ, ಪುರಾಣ, ಜ್ಯೋತಿಷ್ಯ, ವಾಸ್ತು ಪರಿಹಾರಗಳನ್ನ ತಿಳಿಸ್ಕೊಡುವಂಥ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರಿದ್ದಾರೆ. ಬನ್ನಿ ಗುರುಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಗುರುಗಳೇ, ನಮಗೆ ಈ ನಕ್ಷತ್ರಗಳ ಒಂದು ಮನಿ ಮ್ಯಾಗ್ನೆಟ್ ಕುರಿತಾಗಿ ತಿಳಿಸ್ತಾ ಬಂದಿದ್ದೀರಾ. ಇನ್ನು ಪೂರ್ವಭಾದ್ರ ನಕ್ಷತ್ರದವರ ಒಂದು ಮನಿ ಮ್ಯಾಗ್ನೆಟ್ ಕುರಿತಾಗಿ ತಿಳಿಸ್ಕೊಡೋದಾದ್ರೆ ಇವರ ಒಂದು ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ, ಇವರು ಮನಿ ಮ್ಯಾಗ್ನೆಟ್ ಅಥವಾ ಮನಿ ಅಟ್ರಾಕ್ಟ್ ಮಾಡಬೇಕು ಅಂದರೆ ಏನು ಮಾಡಬೇಕು ತಿಳಿಸ್ಕೊಡಿ ಗುರುಗಳೇ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಪ್ರತಿ ನಕ್ಷತ್ರದ ವಿಷಯವನ್ನು ಹೇಳ್ಕೊಂಡು ಹೋಗ್ತಿದ್ದೀವಿ. ಆಯಾಯ ನಕ್ಷತ್ರಕ್ಕೆ ಸಂಬಂಧಪಟ್ಟಾಗಿರೋ ರೆಮಿಡಿನ ಮಾಡಿಕೊಳ್ತಿರ್ತಾರೆ. ನಿಮ್ಮ ಅನುಭವಕ್ಕೆ ಬರೋದು ಯಾವಾಗ ಅಂದರೆ ಅದನ್ನು ನೀವು ಮಾಡಿಕೊಂಡಾಗ. ಅದಕ್ಕಾಗಿ ಈ ಪೂರ್ವಭಾದ್ರಕ್ಕೆ ಗುರು ಅಧಿಪತಿಯನ್ನು ವಹಿಸಿರ್ತಾನೆ. ಇನ್ನು ಇವರಿಗೆ ಸಂಬಂಧಪಟ್ಟಾಗಿರ್ತಕ್ಕಂತಹ ವಿಶೇಷವಾಗಿ ಅಂದರೆ ಈ ಎರಡು ತಲೆ ಅಂತಾರೆ, ಕೇಳಿದ್ರಲ್ಲ,
ಎರಡು ತಲೆ ಹಾವು
ಹಾಗೆಲ್ಲ ಮಾತಾಡ್ತಾರೆ. ಇವರ ಪ್ರಯತ್ನದಲ್ಲಿ ಹಾಗೆ ಇರ್ತವೆ, ಇವರು ಕೂಡ ಹಾಗೆ ಇರ್ತಾರೆ. ಒಂದು ಬಾರಿ ಎಲ್ಲರೂ ಹಾಗೆ ಇದ್ದರೂ ಕೂಡ ಇವರು ಪ್ರದರ್ಶನಕ್ಕೆ ಸಿಗಲಿಕ್ಕೊಳ್ಳುತ್ತಾ ಕೆಲವೊಂದು ನೋವನ್ನು ಕೂಡ ಪಡ್ತಿರ್ತಾರೆ, ಬೇಸರಕ್ಕೆ ಒಳಗಾಗ್ತಾರೆ, ಸಂವಹನಾಶೀಲರಾಗಿರ್ತಾರೆ. ಯಾವುದನ್ನು ಹೇಗೆ ತೆಗೆದುಕೊಳ್ಳಬೇಕು ನಿರ್ಧಾರ ಚೆನ್ನಾಗಿ ಗೊತ್ತಿರುತ್ತೆ. ಇನ್ನು ನೇರವಾಗಿ ಇವರ ಹಣವನ್ನೇ ಮಾಡಲಿಕ್ಕಿರ್ತಕ್ಕಂತಹದ್ದು ಒಂದು ಅದ್ಭುತವಾಗಿರ್ತಕ್ಕಂತಹ ದಾರಿ ಅಂತಂದರೆ ಗಂಡಬೇರುಂಡ, ಎರಡು ತಲೆ. ಆ ಗಂಡಬೇರುಂಡದ ಚಿತ್ರ ನಿಮ್ಮ ಹಣದ ತಿಜೋರಿ ಒಳಗೆ ಪ್ಲಸ್ ಹೊರಗೆ ಕೂಡ ನೀವೆಲ್ಲ ಅಂಟಿಸಿರ್ಬೇಕು. ಆ ಗಂಡಬೇರುಂಡ ನಿಮ್ಮ ಜೊತೆಗಿರಬೇಕು. ಇದು ವಿಶೇಷವಾಗಿರ್ತಕ್ಕಂತಹದ್ದು, ಬಹಳ ಪ್ರಮುಖವಾಗಿರ್ತಕ್ಕಂತಹದ್ದು. ಯಾರಿಗಾದರೂ ಈ ವಯಸ್ಸಾಗಿರ್ತಕ್ಕಂತಹ ವೃದ್ಧರಿಗೆ ಹಾಸಿಗೆ ಅಥವಾ ಆ ಹಾಸಿಗೆ ಹಾಕುವಂಥ ಮಂಚವನ್ನು ದಾನ ಮಾಡು ಅಂತ ಹೇಳ್ತಾನೆ. ಆಮೇಲೆ ಇವರು ಹಣ ಹಿಡಬೇಕಾದ್ರೂ ಕೂಡ ಒಂದು ಸ್ಟ್ಯಾಂಡ್ ಹಾಗೆ ಇರಬೇಕು ಇವರಿಗೆ. ಅಂದರೆ 4 ಕಾಲು ಇರಬೇಕು ಅದಕ್ಕೆ, ಆ ಸ್ಟ್ಯಾಂಡ್ಗೆ. ಅದು ಮರದ್ದಾಗಿರ್ಬೋದು ಅಥವಾ ಮೆಟಲ್ದಾಗಿರ್ಬೋದು. ಆ 4 ಕಾಲಿರ್ತಕ್ಕಂತಹದ್ದು ಮೆಟಲ್ದು, ಅದರ ಮೇಲೆ ಹಳದಿ ವಸ್ತ್ರವನ್ನು ಹಾಸಿ ಗಂಡ ಬೇರುಂಡದ ಒಂದು ಚಿತ್ರ ಇರ್ತಕ್ಕಂತಹದ್ದು, ಒಂದು ಪೇಪರ್ ಆಗಿರಬಹುದು ಅಥವಾ ಅದೊಂದು ಫೋಟೋ ಆಗಿರ್ಬೋದು, ಅದನ್ನು ಇಟ್ಟು ಅದರ ಮೇಲೆ ಇವರ ಹಣವನ್ನು ಇಡ್ತಕ್ಕಂಥದ್ದು ಇರಬೇಕು. ಗುರುವನ್ನು ಪ್ರತಿನಿತ್ಯ ಸ್ಮರಣೆ ಮಾಡ್ತಾನೆ ಇರಬೇಕು. ಪ್ರತಿನಿತ್ಯ ಧನಕಾರಕನಾಗಿರ್ತ ಗುರುವನ್ನು ಇವರು ಇದೇ ನಕ್ಷತ್ರದ ಅಧಿಪತಿ ಆಗಿರೋದ್ರಿಂದ ಇವರು ಏನು ಯೋಚನೆ ಮಾಡ್ತಾರೆ ಅಂತಹ ಯೋಚನೆಯ ಫಲವನ್ನೇ ಯೋಗದ ರೂಪದಲ್ಲಿ ಪಡೆದುಕೊಳ್ಳಲಿಕ್ಕೆ ಗಂಡಬೇರುಂಡ ಅಂಡ್ ಗುರು ಇಬ್ಬರು ಅನುಗ್ರಹ ಮಾಡಲೇಬೇಕು ಇವರಿಗೆ. ಇಂತಹದ್ದನ್ನು ಮಾಡ್ಕೊಳ್ತಿರ್ತಾರೆ. ಇನ್ನು ಪ್ರಾತಃ ಕಾಲಕ್ಕೆ ಎದ್ದರೆ ಎಲ್ಲರೂ ಕರಾಗ್ರ ಹೇಳ್ತಾರೆ, ಕರಾಗ್ರ ವಸತೆ ಲಕ್ಷ್ಮಿ ಅಂತ ಹೇಳ್ತಾರೆ. ಆದರೆ ಇವರೇನು ಹೇಳಬೇಕು, ನಾವು ವೃಕ್ಷವನ್ನು ಪ್ರದಕ್ಷಿಣೆ ಮಾಡಬೇಕಾದ್ರೆ ಮೂಲತಃ ಬ್ರಹ್ಮರೂಪಾಯ, ಮಧ್ಯತಃ ವಿಷ್ಣು ರೂಪಿಣೆ, ಅಗ್ರತಃ ಶಿವರೂಪಾಯ, ವೃಕ್ಷರಾಜಾಯಿತೆ ನಮಃ. ಇದು ಈ ಒಂದು ನಕ್ಷತ್ರದವರ ಮಂತ್ರ ಆಗಿರಬೇಕು. ಪ್ರತಿನಿತ್ಯ ನೀವು ಈ ಮಂತ್ರವನ್ನು ಎಷ್ಟು ಸಲ ಪಠಿಸ್ತೀರೋ, ವೃಕ್ಷಗಳಿಗೆ ಎಷ್ಟು ನೀವು ಬೆಲೆ ಕೊಡ್ತೀರೋ, ಕಡಿಯಬಾರದು. ನಿಮ್ಮ ಜಾತಕ ಪ್ರಕಾರ ವೃಕ್ಷಗಳನ್ನು ಕಡಿಯಲಿಕ್ಕೆ ಅವಕಾಶವೇ ಇರಬಾರದು. ವಿಧಿ ಇಲ್ಲ, ತುಂಬ ಕಷ್ಟ ಕೆಲವೊಂದು ಮ್ಯಾಟ್ರಿಗೆ, ರಸ್ತೆಗೆ ಅಡ್ಡ ಇದೆ. ಇನ್ನು ಈ ಥರದ್ದು ಈ ಮರ ನಾನು ಕಡಿತಾ ಇದ್ದೇನೆ ಅಂತಂದರೆ ಒಂದು ಗಿಡ ನೆಟ್ಟು ನೀವು ಒಂದು ನಿರ್ಧಾರ ತೆಗೆದುಕೋಬೋದು, ಅದು ಕೂಡ ಕಷ್ಟವೇ. ಇನ್ನು ವಿಧಿ ಇಲ್ಲ, ನೀವು ಅಲ್ಲಿ ಇರೋ ಹಾಗಿಲ್ಲ. ಈ ತರಹದ್ದು ಮರವನ್ನು ನಿಮಗೆ ಬೆಳೆಸಲಿಕ್ಕೆ ಹೇಳುತ್ತಾನೆ. ಈ ನಕ್ಷತ್ರದವರಿಗೆ ಮರವನ್ನು ಕಡಿಲಿಕ್ಕೆ ಅವಕಾಶ ಕೊಡೋದಿಲ್ಲ. ಅದನ್ನು ಕಡಿದ್ರೂ ಹಣಕಾಸು ಕೂಡ ನೀವೇ ಕಡಿತ ಮಾಡಿಕೊಂಡಾಗೆ. ನಿಮಗೆ ಹಣ ಬೆಳವಣಿಗೆ ಆಗಬೇಕಾ? ವೃಕ್ಷಗಳು ಬೆಳಿಬೇಕು. ಅದು ನಿಮ್ಮಲ್ಲೇ ಬೆಳೆಯುತ್ತೋ, ನಿಮ್ಮ ಜಮೀನಲ್ಲಿ ಬೆಳೀತೀರೋ, ಮತ್ತೊಬ್ಬರ ಜಮೀನಲ್ಲಿ ಬೆಳೆಸ್ತೀರೋ, ಯಾವುದೇ ವೃಕ್ಷವಾಗಿರಲಿ ಬೆಳೆಸ್ತಾ ಬನ್ನಿ. ತಿಂಗಳಿಗೆ ಒಂದು ಎರಡು ನೀವು ಗಿಡ ಹಾಕಿ ಪರೀಕ್ಷೆ ಮಾಡಿ. ಒಂದು 3ರಿಂದ 4 ತಿಂಗಳು ಪರೀಕ್ಷೆ ಮಾಡಿ. ಒಂದು ದೇವಸ್ಥಾನದಲ್ಲಿ ಒಂದು ತೆಂಗಿನ ಗಿಡ ನೆಡಿ, ಒಂದು ಸ್ಕೂಲಲ್ಲಿ ಇನ್ನೊಂದು ತೆಂಗಿನ ಗಿಡ ನೆಡಿ, ಅಥವಾ ಬೇರೆ ಇನ್ನೆಲ್ಲಾದರೂ ಯಾವುದಾದ್ರೂ ಒಂದು ಗಿಡ, ಅಡಿಕೆ ಗಿಡ ನೆಡ್ತಕ್ಕಂಥದ್ದು. ಯಾವುದೊಂದು ವೃಕ್ಷವನ್ನು ಎಷ್ಟು ಎತ್ತರಕ್ಕೆ ಅದು ಬೆಳೆಯುತ್ತೋ ನೀವು ಅಷ್ಟೇ ಎತ್ತರಕ್ಕೆ ಬೆಳಿತೀರಿ. ಇದು ನಿಮ್ಮ ಗಂಡ ಬೇರುಂಡ ಪ್ರಯೋಗ.
ಖಂಡಿತವಾಗ್ಲೂ ಗುರುಗಳೇ, ಪೂರ್ವಭಾದ್ರ ನಕ್ಷತ್ರದವ್ರ ಹತ್ರ ಹಣ ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ನೀವು ತಿಳಿಸ್ಕೊಟ್ರಿ. ಅವರ ಒಂದು ಮನಿ ಮ್ಯಾಗ್ನೆಟ್ನ ಸೀಕ್ರೆಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ನಿಮ್ಮದು ಕೂಡ ಪೂರ್ವಭಾದ್ರ ನಕ್ಷತ್ರ ಆಗಿತ್ತು ಅಂತಂದರೆ ಹಣ ತಮ್ಮ ಬಳಿ ಯಾವ ರೀತಿ ಬೆಳೀತಾ ಹೋಗಬೇಕು, ಹೆಚ್ಚಾಗಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋ ಒಂದು ಮನಿ ಮ್ಯಾಗ್ನೆಟ್ ಕುರಿತಾಗಿ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ವಿಡಿಯೋನ ಮುಗಿಸುವಂಥ ಸಮಯ ಆಗಿದೆ. ನಮಸ್ಕಾರ.